ಸೊ matsyagandha ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರ ಪ್ಲೇ ಮಾಡಿರುವಂಥ ರಜನಿ ಅವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ, welcome to my show. ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಖುಷಿ ಖುಷಿ ಆಗಿದ್ದೀರಾ? matsyagandha ಅಂದ ತಕ್ಷಣ ಏನು ಹೇಳ್ತೀರಾ?
matsyagandha ಅಂದ್ರೆ ಒಂದು ಹೊಸ ರೀತಿಯ ಸಿನಿಮಾ. ಅದ್ರ ಫ್ಲೇವರೇ ಬೇರೆ ಮೇಡಮ್. ಈಗ ಸಾಮಾನ್ಯ ಮೀನ್ ತಿನ್ನೋರಿಗೆ ಗೊತ್ತಿರುತ್ತೆ ಆ ಮೀನಿನ ಒಂದು ಫ್ಲೇವರು, ಹಾಗೆ ಈ ಸಿನಿಮಾದ ಫ್ಲೇವರ್ ಬೇರೆನೇ ಇದೆ.
ಯಾವ ಫ್ಲೇವರ್ಲಿ ನಾವು ನೋಡ್ಬೋದು ಈಗಾದ್ರೆ ಸಿನಿಮಾನ?
ಯಾರಿಗೆ ಯಾವ ಮೀನ್ ಇಷ್ಟನೋ ಆ ಫ್ಲೇವರ್ ಅಲ್ಲಿ ಸಿನಿಮಾನ ನೋಡ್ಬೋದು. ಹಾಗೆ ಒಂದು ಸಿನಿಮಾ ಅಂತ ಬಂದಾಗ ಒಂದು ಹೊಸ ರೀತಿಯ ಸಿನಿಮಾ ನೋಡ್ಬೇಕು ಅಂತ ಇರೋಂಥವ್ರಿಗೆ ಹೊಸ ರೀತಿಯ ಸಿನಿಮಾನೇ ಇದು.
ಹಾಗೆ ಸೊ ನಿಮ್ಮ ಪಾತ್ರದ ಬಗ್ಗೆ ನೀವು ಹೇಳಿದ್ರೆ?
ನನ್ನ ಪಾತ್ರದ ಬಗ್ಗೆ ನೆಗೆಟಿವ್ ಶೇಡ್ ಮೇಡಮ್ ಅಷ್ಟೇ, ನೆಗೆಟಿವ್ ಶೇಡ್. ಇಷ್ಟು ದಿನ ಎಲ್ಲಾ ಸಿನಿಮಾದಲ್ಲೂ ಕಮಿಡಿಯನ್ ಆಗಿ ಕಾಣಿಸ್ಕೊತಾ ಇದ್ದೆ, ಅಥವಾ ಒಂದು ಸೀರಿಯಸ್ ರೋಲ್ ಮಾಡಿ ಒಂದಷ್ಟು ಸೀರಿಯಲ್ ಅಲ್ಲಿ ಕಾಣಿಸ್ಕೊಂಡಿದ್ದೆ. ಆದ್ರೆ ಇದರಲ್ಲಿ ಕಂಪ್ಲೀಟ್ ನೆಗೆಟಿವ್ ಶೇಡ್ ಅಲ್ಲಿ ಕಾಣಿಸ್ಕೊತಾ ಇದ್ದೀನಿ.
ಯಾವುದು ಟಫ್ ಅನ್ಸುತ್ತೆ ನಿಮಗೆ? ಕಾಮಿಡಿಯನ್ ಆಗಿ ಬರೋ ಅಥವಾ ಹೆಂಗೆ ನೆಗೆಟಿವ್ ಶೇಡಲ್ಲಿ ಮಾಡುವಾಗ ಏನಾದರೂ ಟಫ್ ಅನಿಸ್ತಾ ನಿಮಗೆ?
ಇಲ್ಲ, ನನಗೆ ಯಾವುದು ಕಷ್ಟ ಅಂತ ಅನ್ಸೇ ಇಲ್ಲ. ಬಟ್ ಎಲ್ಲಾ ಪ್ರತಿಯೊಂದು ಪಾತ್ರ ಮಾಡ್ಬೇಕಾದ್ರೂ ಅದ್ರದ್ದೊಂದು ಮಜಾ ಅನ್ನೋದಿರುತ್ತೆ, ಅದು ನನಗೆ ಸಿಗ್ತಾ ಹೋಗುತ್ತೆ.
ನಾ ನಾವೆಲ್ಲ ನಿಮ್ಮನ್ನ ಕಾಮಿಡಿಯನ್ ಆಗಿ ನೋಡಿ ಹಂಗೆ ನಕ್ಕು ನಿಮ್ಗೊಂದು ಆ ಸೆನ್ಸ್ ಆಫ್ ಹ್ಯೂಮರ್ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ಒಬ್ಬ ವಿಲನ್ ಆಗಿ ಕಾಣಿಸುವಾಗ ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ ಹೆಂಗೆ ಕಾಣಿಸ್ತೀರಾ ನಂಗೆ ಗೊತ್ತಾಗ್ಬೇಕು.
ಇಲ್ಲ ಇಲ್ಲ ಇಲ್ಲ, ಇದ್ರಲ್ಲಿ ನಾನು ವಿಲನ್ನೇ ಅಲ್ಲ, ನೆಗೆಟಿವ್ ಶೇಡ್ ಇರೋಂತ ಒಬ್ಬ ವ್ಯಕ್ತಿ ಅಷ್ಟೇ. ಅದಕ್ಕೆ ಅದಕ್ಕೆ ಆ ಪ್ರಾಂತ್ಯದಲ್ಲಿ ಇರೋಂತ ಒಬ್ಬ ವ್ಯಕ್ತಿ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ.
ಸೊ ನಿಮ್ಮಲ್ಲಿ ಎಲ್ಲ ಪೃಥ್ವಿ ಅವರೇ ಎಲ್ರದ್ದು ಒಬ್ಬ ಒಂದೊಂದು ಕ್ಯಾರೆಕ್ಟರ್ನು ನೀವೇ ಈಗ ಕ್ಯೂರಿಯಸ್ ಜಾಸ್ತಿ ಮಾಡ್ತಾ ಇದ್ರ. ನಾವೇನೋ ಗೆಸ್ ಮಾಡಕ್ ಹೋಗ್ತೀವಿ, ಅಲ್ಲಿ ಇನ್ನೇನೋ ಆಗ್ತಾ ಇದೆ. ಇಲ್ಲಿ ಯಾರೋ ವಿಲನ್ ಏನೋ ಅನ್ಕೊಳ್ಳೋ ಅಷ್ಟರಲ್ಲಿ ಇಲ್ಲ ಅವ್ರದ್ದು ಪಾಸಿಟಿವ್ ರೋಲ್ ಅಂತ ಬರ್ತಿದೆ. ಸೀನು ರಜನಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
ರಜನಿ ಸರ್ ಬಗ್ಗೆ ಹೇಳೋದೇನು, ಅವ್ರನ್ನ ಮೊದಲಿಂದ ನಾನು ಅವರು ಧಾರಾವಾಹಿಯಲ್ಲಿ ಅವರು ಪಾತ್ರ ಮಾಡ್ತಾ ಇದ್ದಾಗಲೇ ನಾನು ಅನ್ಕೋತಾ ಇದ್ದೆ, ತೀರಾ ತೀರಾ ಕಂಟೆಂಟ್ ಇರುವಂಥ, ತೀರಾ ಸ್ಟಫ್ ಇರುವಂತಹ ನಟ ಅಂತ ಆವಾಗಲೇ ಅನಿಸ್ತಾಯಿತ್ತು.
ಹಾಂ
ಆಮೇಲೆ ಗೊತ್ತಾಗಿದ್ದು ಇವರು ನಟನಾದ ಅಂದರೆ ರಂಗ ಪ್ರತಿಭೆ ಅಂತ. ಇವರಿಬ್ಬರು ಕೂಡ, prashanth siddi ಅವರು ಕೂಡ. ಸೊ ಆ ಒಂದು ಡಿಸಿಪ್ಲಿನ್ನಿಂದ ಬಂದಿರೋದ್ರಿಂದ ಅವರು ಯಾವುದೇ ಪಾತ್ರ ಮಾಡಿದ್ರೂ ಕೂಡ ಆ ಪಾತ್ರದಲ್ಲಿ ಅಷ್ಟೊಂದು ಅಷ್ಟೊಂದು ಡೆಡಿಕೇಶನ್ ಅಥವಾ ಆ ಪಾತ್ರದ ಒಳಗೆ ಅವ್ರು ಹೊಕ್ಕಿರುವಂಥದ್ದು ಎವಿಡೆಂಟಾಗಿ ನಮಗೆ ಸ್ಕ್ರೀನಲ್ಲಿ ಕಾಣಿಸುತ್ತೆ. ಅದೇ ಏನೇ ಇದ್ದರೂ ಅವರ ಅವರು ರಂಗದಲ್ಲಿ, ಇವರಿಬ್ಬರು ಕೂಡ ರಂಗದಲ್ಲಿ ಅವ್ರನ್ನವರು ತೊಡಗಿಸ್ಕೊಂಡಿದ್ರಿಂದ ಅವರಿಗೆ ಸಿಕ್ಕಿರುವಂತಹ ಒಂದು ಡಿಸಿಪ್ಲಿನ್, ಅವ್ರಿಗೆ ಶಿಕ್ಷ ಸಿಕ್ಕಿರುವಂಥ ಶಿಕ್ಷಣದಿಂದ ಪ್ರಾಯಶಃ ಅದು ಸಾಧ್ಯ ಅನ್ಕೋತೀನಿ.
ಹ್ಞೂ ಹ್ಞೂ
Because ಅದು ಓವರ್ the years ಬರಬೇಕು. ಸಡನ್ನಾಗಿ ಆ್ಯಕ್ಟ್ ಆಗ್ತೀನಿ ಅಂತ ಹೇಳಿದ ತಕ್ಷಣ ಅಂಥ ಒಂದು ಕನ್ವಿಕ್ಷನ್ ಯಾವುದೇ ಆ್ಯಕ್ಟ್ರಿಗೆ ಬರಲ್ಲ.
ಕರೆಕ್ಟ್
ಸೊ ಹಾಗಾಗಿ ಅವ್ರನ್ನ ನಾನು ಸೀರಿಯಲ್ಸಲ್ಲೆಲ್ಲ ನೋಡಿದಾಗ ನನಗೆ ಯಾವಾಗಲೂ ಅನಿಸೋದು, ಅಂದರೆ ಕೊಟ್ಟಿರುವಂಥ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ಸಖತ್ತಾಗಿ ಮಾಡ್ತಾರೆ ಅಂತ. ನಮ್ಮ ಸಿನಿಮಾದಲ್ಲೂ ಅಂಥದ್ದೇ ಒಂದು ಒಳ್ಳೆಯ ಪಾತ್ರ ಇದೆ. ನನಗೂ ಅವ್ರಿಗೂ ಭಾಳಷ್ಟು ಸೀನ್ಸ್ಗಳು ಈ ಸಿನಿಮಾದಲ್ಲಿದೆ. ಅದು ಚೆನ್ನಾಗಿ ಮೂಡಿ ಬಂದಿದೆ.
ಹ್ಞೂ ಹ್ಞೂ
ಒಂಥರ ಗಿವ್ ಆ್ಯಂಡ್ ಟೇಕ್ ತುಂಬ ಚೆನ್ನಾಗಿತ್ತು ಆ ಪಾತ್ರದಲ್ಲಿ.
ಖುಷಿಯಾಗಿದೆ. ಆ ಸೀನ್ಸ್ಗಳು ನೋಡಿದಾಗ ಒಂದಷ್ಟು ಅವರು ಪಾತ್ರ ಕಾಮಿಡಿ ಅಲ್ಲದೆ ಇದ್ರೂ ಕೆಲವೊಂದು ಸೀನ್ಸ್ಗಳು ಆಡಿಯನ್ಸ್ನ ನಗ್ಸೋ ಥರನೂ ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ಸಿನಿಮಾ ಅಂತ ಬಂದಾಗ ಸಿನಿಮಾದಲ್ಲಿ ತುಂಬ ಕ್ರೂಷಿಯಲ್ ಕಾಲಘಟ್ಟದಲ್ಲಿ ಇವರು ಬರ್ತಾರೆ, ಇವರ ಪಾತ್ರ ಬರುತ್ತೆ.
ಓಕೆ.
ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. ಟರ್ನಿಂಗ್ ಪಾಯಿಂಟ್ ಕಾಲಘಟ್ಟದಲ್ಲಿ ಇವರ ಪಾತ್ರ ಬರುತ್ತೆ.
ಹ್ಮ್ ಹ್ಮ್ ಸೊ ಹಾಗಿದ್ರೆ ಮೇಜರ್ ರೋಲೇ.
ತುಂಬ ಹಾಂ ಮೇಜರ್.
ಎಲ್ಲ ಪಾತ್ರ ಈ ಸಿನಿಮಾದಲ್ಲಿ ಬರೋಂತಹ ಪ್ರತಿಯೊಂದು ಪಾತ್ರವೂ ಮೇಜರ್ ರೋಲೆ. ಇದರಲ್ಲಿ ಸಣ್ಣ ಪುಟ್ಟ ಪಾತ್ರ ಅಂತ ಯಾರ್ದೂ ಇಲ್ಲ. ಯಾವ್ದೋ ಒಂದು ಸೀನಲ್ಲಿ ಬರ್ತಾರೆ ಅಂತಂದ್ರೆ ಅವ್ರ ಸಿನಿಮಾದಲ್ಲಿ ಮತ್ತಿನ್ಯಾ ಎಲ್ಲೋ ಒಂದ್ ಕಡೆ ಟರ್ನಿಂಗ್ ಇರುತ್ತೆ. ಆ ಟರ್ನಿಂಗ್ ಅದೊಂದು ಸೀನಿಗೆ ಅವ್ರು ಬೇಕಾಗಿರ್ತಾರೆ, ಆ ತರ ಇದೆ.
ಓಕೆ, ಎಲ್ಲರೂ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ದಂಗೆ ಇದೆ. ಇಲ್ಲಿ ಪೃಥ್ವಿ ಅವರಿಗೆ ಈಗ ನೋಡಿ, ಸಡನ್ ಆಗಿ ಈಗ ನಾವು ಲವ್ ಬಾಯ್ ಕಾಣಿಸ್ಕೊಂಡವರು ಸಡನ್ ಆಗಿ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಆಗಿ ಜನ ಹೆಂಗ್ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಭಯ ಇಲ್ಲ. ಯಾಕಂದ್ರೆ ಆ ಟೀಸರ್ ರಿಯಾಕ್ಷನ್ಸ್ ನೋಡ್ತಿದ್ರೆ ಜನ ಒಪ್ಕೊಂಡ್ರು, yes he look so good, ನೀವು ಅದಕ್ಕೆ ಫಿಟ್ ಆಗಿದ್ದೀರಿ, ಆ ಪಾತ್ರಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನು ಇಂಥ ರೋಲ್ ಪ್ಲೇ ಮಾಡಲೇಬೇಕು ಅಂತ ನೀವು ಯಾವ್ದಾದ್ರು ಅನ್ಕೊಂಡಿದ್ರ ಪರ್ಟಿಕ್ಯುಲರ್ ಆಗಿ ಇದು ಬಿಟ್ಟು?
ಇಲ್ಲ, ಪರ್ಟಿಕ್ಯುಲರ್ ಆಗಿ ಆ ಥರದ್ದು ಏನಿಲ್ಲ.
ಹ್ಮ್
ನನಗೆ ವಾರ್ ಸಿನಿಮಾ ನೋಡೋದು ಭಾಳ ಇಷ್ಟ.
ಹ್ಮ್
ಹಾಗಾಗಿ ಆ ಥರದ್ದು ಯಾವುದಾದ್ರೂ ಒಂದು ವಾರ್ ಸಿನಿಮಾ ಮಾಡಬೇಕು ಅನ್ನೋದು ಭಾಳ ಆಸೆ ಮೊದಲಿಂದ.
ಹ್ಮ್
ಅದು ಆ ಥರ ಸಿಕ್ಕಿಲ್ಲ ಅಂದರೆ ನಾನೇ ಯಾವತ್ತಾದರೂ ಮಾಡ್ತೀನಿ ಅಷ್ಟು ನನಗೆ ಅದು ಯಾವತ್ತೂ ಅಷ್ಟೇ. ನಾನು ಸುಮ್ಮನೆ ತುಂಬ ಸಿನಿಮಾಗಳು ಯೂಶ್ವಲಿ ಕೂತು ನೋಡ್ತಾ ಇರ್ತೀನಿ. ಸಿನಿಮಾಗಳು ನೋಡೋಕ್ಕೆ ಶುರು ಮಾಡಿದಾಗ ಫಸ್ಟ್ ಒಂದು ಓಪನಿಂಗ್, ಈಗ ನಾವು ಹೋಟೆಲ್ಗೆ ಹೋದಾಗ ಸ್ಟಾರ್ಟರ್ಸ್ ಅನ್ನೋ ಥರ ಏನೋ ತಿಂತೀವಲ್ಲ, ಆ ಥರ ಫಸ್ಟ್ ನಾನು ಎರಡು ಮೂರು ಸಿನಿಮಾ ಎಟ್ ಸ್ಟ್ರೆಚ್ ನೋಡೋನು.
ಹ್ಮ್
ಫಸ್ಟ್ ಸಿನಿಮಾ ನನಗೆ ವಾರ್ ಸಿನಿಮಾನೇ ಆಗಬೇಕು. ಅದು ಯಾವ ಸಿನಿಮಾ, ಯಾವ ಭಾಷೆ, ಯಾವ ದೇಶ, ಯಾವ ದೇಶ ಯಾರ ಜೊತೆ ಯುದ್ಧ ಮಾಡ್ತಾರೆ ನಮ್ಗೆ ಟೆನ್ಷನ್ ಇಲ್ಲ. ನಮಗೆ ಒಟ್ಟಿನಲ್ಲಿ ವಾರ್ ಸಿನಿಮಾ ನೋಡಬೇಕು. ಸೊ ಅದೊಂದು ಆ ಥರದ್ದೊಂದು ಸಿನಿಮಾ ಮಾಡಬೇಕು, ಪಾತ್ರ ಮಾಡಬೇಕು ಅನ್ನೋದು ಆಸೆ ಇದೆ.
ಕನ್ನಡದಲ್ಲಿ ಬಿಟ್ಟು ಬೇರೆ ಭಾಷೆಯಿಂದ ಈ ತರ ಸಿನಿಮಾ ಏನಾದ್ರು ಆಪರ್ಚುನಿಟಿ ಸಿಕ್ಕರೆ?
ಹಾಂ, ಆಲ್ರೆಡಿ ಮಾಡ್ತಾ ಇದ್ದೀನಿ, ಕೆಲವೊಂದು ಪಾತ್ರಗಳು ಸಿನಿಮಾ ಮಾಡ್ತಾ ಇದ್ದೀನಿ.
ಹ್ಮ್
ಸಿಕ್ಕರೆ ಅಂದರೆ ಡಿಪೆಂಡ್ಸ್, ಆ ಕತೆ ಯಾವ ರೀತಿ ನಾನು ಎಕ್ಸೈಟ್ ಮಾಡುತ್ತೆ ಅನ್ನೋದ್ರ ಮೇಲೆ
ಹ್ಮ್
ಡಿಪೆಂಡ್ ಆಗುತ್ತೆ. ಹಾಗೆ
ನಿಮ್ಮ ಹಾಡುಗಳನ್ನ ಈಗ ಮೆಚ್ಕೊಳ್ತಾ ಇದ್ದಾರೆ ಜನ. ಇಷ್ಟಪಟ್ಟಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಆಮೇಲೆ ಸ್ವಲ್ಪ ಭಯ ಕಡಿಮೆ ಆಗ್ಬಿಡುತ್ತೆ ಜನರಿಗೆ ಇಷ್ಟ ಆದ ತಕ್ಷಣ.
ಹೌದು,
ನೀವು ವಿಲನ್ ಶೇಡ್ ಆಯ್ತು, ಕಾಮಿಡಿಯನ್ ಆಯ್ತು, ಈಗ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಂದ್ರಿ, ಇನ್ನೇ ಆಗ್ಬೇಕು ಅನ್ಕೊಂಡಿದ್ದೀರಿ?
ಡೈರೆಕ್ಟರ್ ಆಗ್ಬೇಕು, ಸಿನಿಮಾ ನಿರ್ದೇಶನ ಮಾಡ್ಬೇಕಂತ ಇದೆ. ಅದು ಅದು ನನ್ನ ಮುಂಚಿನ ಡ್ರೀಮ್ ಆಕ್ಚುಲಿ. ನನಗೆ ಹಿಂಗೇನೋ ತೋರಿಸ್ಬೇಕು ಅನ್ನೋದಂದ್ರೆ ಮುಂಚಿನ ಡ್ರೀಮ್ ಅಂದ್ರೂ ನಾವು ಥಿಯೇಟ್ರಿಗೆ ಬಂದ್ಮೇಲೆ ಆ, ರಂಗಭೂಮಿಯಲ್ಲಿ ನಿರ್ದೇಶನ ಮಾಡ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದ್ ಮಾಡಿದ್ಮೇಲೆ ಇನ್ ಮುಂದುವರೆದ ಭಾಗ ಏನು, ಮುಂದುವರೆದ ಭಾಗ ಸಿನಿಮಾ. ಸೊ ಸಿನಿಮಾನ ಏನೋ ಒಂದು ನಿರ್ದೇಶನ ಮಾಡ್ಬೇಕು ಅನ್ನೋ ಆಸೆ ಅಂತೂ ಇತ್ತು. ಸೊ ಅದು ಆಸೆ ಇದೆ, ಅದು ಖಂಡಿತ ಮಾಡ್ತೀನಿ. ಹ್ಮ್ ನನ್ನೊಂದು ಗೋಲ್ ಅದು ಮಾಡ್ಲೇಬೇಕು.
ಯಾವ ರೀತಿಯ ಸಿನಿಮಾಗಳು ಬಂದ್ರೆ ಚೆನ್ನಾಗಿರುತ್ತೆ, ಸ್ಟ್ಯಾಂಡ್ ಆಗುತ್ತೆ ನಮ್ಮ ಸ್ಯಾಂಡಲ್ವುಡ್ ಅಂತ ನಿಮ್ಗೆ ಅನ್ಸುತ್ತೆ?
ಕಂಟೆಂಟ್ ಬೇಸ್ಡ್ ಕಂಟೆಂಟ್ ಇರ್ಬೇಕು ಸಿನಿಮಾದಲ್ಲಿ. ನೀವು ಎಕ್ಸಾಂಪಲ್ ಕಾಟೇರ ಬಂದಿದೆ ಅಲ್ವಾ, ಈ ಕಾಟೇರ ನಿಂತಿದೆ ಅಲ್ವಾ, ಎಷ್ಟೇ ಏನೇ ನೀನು ಕಾಟೇರ ಈಗ ಕಂಟೆಂಟ್ ಇರೋದಕ್ಕೆ ನಿಂತಿದೆ.
ಕರೆಕ್ಟ್.
ಸೊ ಅದೇ ಮುಂಚಿನ ಸಿನಿಮಾ ಅಥವಾ ಯಾವ್ದೋ ಬ್ಯಾಕಲ್ಲಿ ನಾವು ಸಿನಿಮಾ ನೋಡಿದ್ರೆ ಕಂಟೆಂಟ್ ಇಲ್ಲದೆ ಇರೋ ಸಿನಿಮಾ ಆದ್ರೆ ಜನರಿಗೆ ಏನಾಗಿದೆ, ಎಲ್ಲಾ ತರದ ಸಿನಿಮಾನು ನೋಡ್ತಾರೆ. ಸೊ ಕಂಟೆಂಟ್ ಬೇಸ್ಡ್ ಸಿನಿಮಾ ಬರೋದು ಕಡಿಮೆ ಆಗಿದೆ. ಅದರಲ್ಲೂ ನಮ್ಮ ಹೀರೋಗಳೆಲ್ಲ, ದೊಡ್ಡ ದೊಡ್ಡ ಹೀರೋಗಳೆಲ್ಲ ಕಂಟೆಂಟ್ ಬೇಸ್ಡ್ ಸಿನಿಮಾ ಮಾಡಿದಾಗ ಅದು ನಿಜ ಅನ್ಸುತ್ತೆ. ಯಾಕಂದ್ರೆ ಅವ್ರನ್ನ ಹಾ ಅವ್ರು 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 ಅವ್ರನ್ನ ಫಾಲೋ ಮಾಡೋರು ತುಂಬಾ ಜನ ಇರ್ತಾರಲ್ವಾ, ಅಂದ್ಬಿಟ್ಟು ಅವ್ರಿಗೆ ತುಂಬಾ ಹತ್ರ ಅನ್ಸುತ್ತೆ.
ಹೌದು, ಅವ್ರ ಮೂಲಕ.
ಆಕ್ಚುಲಿ ಬೇರೆ ಇಂಡಸ್ಟ್ರಿಗಳಲ್ಲಿ ಈ ತರದ ಬೆಳವಣಿಗೆ ಇದೆ, ನಮ್ಮ ಇಂಡಸ್ಟ್ರಿ ಸ್ವಲ್ಪ ಕಡಿಮೆ ಆಗಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಹೇಳಿದ್ ನಾನು ಎರಡ್ ಮೂರು ವರ್ಷದಲ್ಲಿ ನಮ್ಮ ಇಂಡಸ್ಟ್ರಿ ಬೇರೆ ತರ ಹೋಗುತ್ತೆ ಅಂತ. ಕಂಟೆಂಟ್ ಬೇಸ್ಡ್ ಸಿನಿಮಾ ನಾನ್ ಡೈರೆಕ್ಷನ್ ಮಾಡಿದ್ರು content based cum commercial ಸಿನಿಮಾನೇ ಮಾಡ್ಬೇಕು.
Very nice. Kaatera cinema ನೀವು ನೋಡಿದ್ರ?
ನಾನು ನೋಡಿದ್ದೆ.
ಬಹಳ ಇಷ್ಟ ಆಗಿದ್ದೇನದ್ರಲ್ಲಿ?
ನನಗಲ್ಲಿ ಅಲ್ಲಿಯ ಆ ಜಾತಿ ವ್ಯವಸ್ಥೆ ಬಗ್ಗೆ, ಆಮೇಲೆ ಅಲ್ಲಿಯ ರೈತರ ಒಂದು ಎಮೋಷನ್ಸ್, ಆಮೇಲೆ ಅದನ್ನ ಎಳೆ ಎಳೆಯಾಗಿ ಹೇಳಿದ್ದಿದೆ ಗೊತ್ತಾ, ಆಮೇಲೆ ಡೈರೆಕ್ಟರ್ ವಿಷನ್ ಇದೆ ಗೊತ್ತಾ, ಅಂದ್ರೆ ಹಿಂಗ್ ಹಿಂಗ್ ನಾನೇನು ಹಿಂಗ್ ಹೇಳ್ಬೇಕು, ಇದನ್ನ ತಲುಪಿಸ್ಬೇಕು, ಜ ಸಮಾಜಕ್ಕೆ ಇದನ್ನೊಂದು ತಲುಪಿಸ್ಬೇಕು ಅನ್ನೋದೊಂದು ಅವ್ರದ್ದೊಂದು ಆಶಯ ಇದೆ ಗೊತ್ತಾ. ಸೊ ನನಗೆ ಅದು ಖುಷಿಯಾಗಿದ್ದ ವಿಚಾರ.
ಸೊ ಇನ್ನು d boss ಫ್ಯಾನ್ ಅವ್ರದ್ದು ಕೂಡ ಒಳ್ಳೆ ನಟನೆ ಮೆಚ್ಕೊಡ್ಬೇಕು. ಯಾಕೆ ಅಂದ್ರೆ <laughs> ನೀನು ಅವರು ಅದಕ್ಕೆ ಕನ್ನಡ ಸಿನಿಮಾ ಯಾವುದೇ ಬಂದ್ರು, ಯಾರೇ ಮಾಡಿದ್ರು, ಕತೆ ಚೆನ್ನಾಗಿದ್ದು ಎತ್ತರಕ್ಕೆ ಹೋಗ್ತಾ ಇದೆ ಸಿನಿಮಾ ಅಂದ್ರೆ ಅದು ಎಲ್ರಿಗೂ ಕ್ರೆಡಿಟ್, ಇಡೀ ಕರ್ನಾಟಕನೇ ಖುಷಿ ಪಡುವಂಥ ವಿಚಾರ.
ಆ ನಮ್ಮ ಸ್ಕೂಲ್ ಅವರು ನೀನಾಸಂ ಅವರು
ಸೊ ಅದಾಗ್ತಾ ಇದೆ. ಆ್ಯಂಡ್ ನಿಮಗೆಲ್ಲ ಒಳ್ಳೆ ಓಪನಿಂಗ್ ಅಂತ ಅನ್ಸ್ತದೆ. You all lucky ಅನ್ಸುತ್ತೆ ನಂಗೆ ನಿಜವಾಗ್ಲೂ, ಅಲ್ವಾ?
ಖಂಡಿತ.
ಅದೊಂದು ಟೈಮ್ ಇದೆ ನೋಡಿ, ಜನ ಬಂದು ಥಿಯೇಟ್ರಿಗೆ ಕರ್ಕೊಂಬರೋದೇ ಕಷ್ಟ ಜನರನ್ನ.
ಹೌದು ಹೌದು,
ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ ಹೇಳಬೇಕು. ಬಟ್ ಈ ವರ್ಷ ಸಾಕಷ್ಟು ಜನ ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡ್ತಿದ್ದಾರೆ. ಸೊ ಇದೊಂದು ರಿಯಲ್ ಸ್ಟೋರಿನ, ಈ ಮೂವಿ ಬಂದು ರಿಯಲ್ ಸ್ಟೋರಿನ ಅಥವಾ ಏನು ಅಂತ ನನಗೆ ಇದೊಂದಿದೆ. ಯಾಕಂದ್ರೆ ಕರಾವಳಿ ಭಾಗದ್ದು ಅಂತ ತಕ್ಷಣ ನೈಜ ಘಟನೆ ಏನಾದರೂ ತಗೊಂಡ್ ಬರ್ತಾ ಇದ್ದಾರಾ ಮೂವಿಯಲ್ಲಿ ಅಂತ?
ಇಲ್ಲ, ಪ್ರಾಯಶಃ ನೈಜ ಘಟನೆಯಿಂದ ಇವರೇನೋ ಪ್ರೇರೇಪಿತರ ಆಗಿರ್ಬೋದು ಡೈರೆಕ್ಟ್ರು, ಬಟ್ ರಿಯಲ್ ಸ್ಟೋರಿ ಅಲ್ಲ, ಕಾಲ್ಪನಿಕ ಕಥೆನೇ.
ಅಲ್ಲ, ಓಕೆ.
ಬಟ್ ಹೌದು, ಬೇರೆ
ಪ್ರೇರೇಪಣೆ ತಗೊಂಡಿದ್ದಾರೆ
ಹ್ಮ್ ಹ್ಮ್
ಬೇರೆ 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 ಘಟನೆಗಳಿಂದ, ಏನೋ ಒಂದು ನ್ಯೂಸಿಂದ ಅಥವಾ ಆ ಥರ ಆಗಿರ್ಬೋದು.
ಬೇರೆ
ಯಾಕೆಂದ್ರೆ ಓವರ್ ಆಲ್ ಮೂವಿ ಅಂತ ಬಂದಾಗ ಈಗ ನೀವು ಹೇಳಿದ್ರಲ್ಲ, ಎಲ್ಲೂ ಹೀರೋಯಿನ್ ನೆಸೆಸಿಟಿ ಇರಲಿಲ್ಲ, ಅಲ್ಲಿ ಅನಾವಶ್ಯಕವಾಗಿ ಹಾಕೋದು ಬೇಡ ಅಂತ ಹಾಕಿಲ್ಲ ಅಂದಾಗ ಯಾವುದೋ ರಿಯಲ್ ಸ್ಟೋರಿನ ಅಥವಾ ಏನು ಅಂತ ಒಂದು ಇದಾಗುತ್ತೆ.
ಹ್ಮ್ ಹ್ಮ್ ಅಲ್ಲ, ಯಾವತ್ತೂ ಅಷ್ಟೇ ಅಲ್ಲ, ಯಾವತ್ತೂ ಒಂದು ಒಬ್ಬ ರೈಟ್ರು ಬರೀತಾರೆ ಅಂತ ಹೇಳಿದ್ರೆ ಅವರ ಸುತ್ತ ನಡೆದಿರುವಂಥ ಘಟನೆಗಳು ಅವ್ರನ್ನ ತುಂಬ ರೀತಿಲಿ
ಕರೆಕ್ಟ್.
ಪ್ರೆಸ್ ಮಾಡಿದ್ರು.
ಇನ್ಸ್ಪ ಇನ್ಸ್ಪೈರ್ ಮಾಡಿರ್ಬೋದು ಆ ಕಥೆಯನ್ನು ಬರೆಯೋದಕ್ಕೆ ಅಥವಾ ಒಂದು ಥಾಟನ್ನು ಬರೆಯೋದಕ್ಕೆ.
ಹ್ಮ್ ಹ್ಮ್
ಆ ರೀತಿ ಭಾಳಷ್ಟು ಘಟನೆಗಳು ಅವ್ರನ್ನೇನಾದರೂ ಇನ್ಸ್ಪೈರ್ ಮಾಡಿರ್ಬೋದು. ಆ್ಯಂಡ್ ಸ್ಪೆಷಲಿ ಒಂದು ಒಂದು ಭಾಗದ ಕಥೆಯನ್ನು ಹೇಳ್ತಿರೋದ್ರಿಂದ, ಒಂದು ಸ್ವಲ್ಪ ರಿಯಲಿಸ್ಟಿಕ್ ಆಗಿ ನಾವು ಹೇಳ್ತಿರೋದ್ರಿಂದ ಅಲ್ಲಿಯ ಘಟನೆಗಳು ಈ ಸಿನಿಮಾದಲ್ಲಿ ಕಾಣಿಸ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ ಸೊ ಓವರ್ ಆಲ್ ಸಿನಿಮಾ ಅಂತ ಬಂದಾಗ ತಗೊಂಡ್ರೆ ಒಬ್ಬ ಪೊಲೀಸ್ ಆಫೀಸರ್ ಖಡಕ್ಕಾಗಿ ಅಲ್ಲಿ ಏನೋ ಒಂದು ಘಟನೆ ನಡೀತಾ ಇದೆ ಅನ್ನೋದು ಕಾಣಿಸೋದ್ರ ಜೊತೆ ಜೊತೆಗೆ ಕಾಮಿಡಿನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈ ಸಿನಿಮಾದಲ್ಲಿ?
ಕಾಮಿಡಿ ಅಂತ ಈ ಸಿನಿಮಾದಲ್ಲಿ ಖಂಡಿತ ಇಲ್ಲ, ಆದ್ರೆ ಸಿಚುಯೇಷನಲ್ ಕಾಮಿಡಿ ಅಂತ ಬರುತ್ತೆ,
ಹಾ,
ಡಾರ್ಕ್ ಕಾಮಿಡಿ ಅಂತ
ಡಾರ್ಕ್ ಕಾಮಿಡಿ ಅಂತಾರಲ್ಲ ಆ ತರ.
ಓಕೆ. ಹಾ
ಈ ಯಾವ್ ಯಾವ್ದೋ ಅವ್ನ್ ಅವ್ನ್ ಯಾವ್ದೋ ಒಂದು ಪರಿಸ್ಥಿತಿ, ಆ ವ್ಯಕ್ತಿಯ ಪರಿಸ್ಥಿತಿ ನೋಡಿ ಆ ನಗು ಬರೋಂಥದ್ದು ಈ ತರದ್ದಿದೆ. ಅದು ಬಿಟ್ಟು ಬಲವಂತವಾಗಿ ಯಾವ ಸೀನನ್ನಾಗ್ಲಿ ಅಥವಾ ಯಾವ ಪದಗಳನ್ನಾಗ್ಲಿ ಯಾವುದೇ ಇದನ್ನಾಗ್ಲಿ ತುರುಕಲಿಲ್ಲ.
ಹ್ಮ್
ಕತೆ ಏನ್ ಬೇಕೋ ಅದಷ್ಟನ್ ಮಾತ್ರ ಮಾಡ್ಕೊಂಡು ಹೋಗಿರೋಂಥದ್ದು,
ಹ್ಮ್
ಅದ್ರ ಕಾಮಿಡಿ ಇಲ್ಲ ಅಂತಲ್ಲ, ಇದೆ, ಆದ್ರೆ ಸಪ್ರೇಟ್ ಒಂದು ಕ್ಯಾರೆಕ್ಟರ್ ಇಲ್ಲ, ಒಂದು ಕಾಮಿಡಿಗೆ
ಹಾ ಓಕೆ.
ಆತರ ಮಾಡಿಲ್ಲ.
ಅಂತ ಒಂದು ಕ್ಯಾರೆಕ್ಟರ್ ಇಲ್ಲ.
ಹಾ ಹಾ
ಬಟ್ ಇರೋ ಪಾತ್ರಗಳೇ ಕಾಮಿಡಿ ಮಾಡ್ಕೊಂಡು ಹೋಗಿದ್ದಾವೆ, ಬಟ್ ಸಿಚುವೇಶನ್ ತಕ್ಕಂತೆ, ಅಂದ್ರೆ ಟೈಮಿಂಗ್ಸ್ ತಕ್ಕಂತೆ.
ಹ್ಮ್ ಓಕೆ.
ಈಗ ನಾವು ಈಗ ನಮ್ಮ ಮನೆಯಲ್ಲಿ ಯಾರೋ ಒಬ್ರು ಏನೋ ಹೇಳ್ತಾ ಇದ್ರು ಅಂದ್ರೆ ಸಪ್ರೇಟ್ ಒಬ್ಬ ಕಾಮಿಡಿಯನ್ನು ಕರ್ಕೊಂಬರಲ್ಲ ನಾವು. ನಮ್ಮ ಮನೇಲೆ ಯಾರೋ ಹ್ಯೂಮರಸ್ ಆಗಿ ಯಾರೋ ಮಾತಾಡ್ತಿರ್ತಾನೆ, ಯಾರೋ ಒಬ್ರು ಏನೋ ಹೇಳ್ತಿರ್ತಾನೆ.
ಹಾ ಹಾ
ಸೊ ಹಂಗೆ ಯಾಕಂದ್ರೆ ರಿಯಾಲಿಟಿ ತರದ್ ಸ್ವಲ್ಪ ಹೋಗಿದೆ, ನೈಜ ಕತೆ ಅನ್ನೋ ತರ ಸ್ವಲ್ಪ ಹೋಗಿದೀವಲ್ಲ, ಅದಾಗ್ಬಿಟ್ಟು ಸ್ವಲ್ಪ ಹಂಗ ಅನ್ಸುತ್ತೆ.
ಹೌದು. ಹ್ಮ್ ನೀವೆಲ್ಲ ಸಿನಿಮಾ ಬಿಟ್ಟು ಸಪ್ರೇಟ್ ಆಗಿ ಚೆನ್ನಾಗಿ ಕೂತು ಎಂಜಾಯ್ ಮಾಡಿದ್ದು ಈ ಥರದ್ದೆಲ್ಲ ಇನ್ಸಿಡೆಂಟ್ಸ್ ಎಲ್ಲ ನಡೀತಾ ಆಯ್ತಾ?
ಚೆನ್ನಾಗಿತ್ತು ಒಂದು
ಹೊನ್ನ ಹೊರಕ್ ಹೋಗಿದ್ವಿ, ಎಷ್ಟು ಚೆನ್ನಾಗಿರುತ್ತೆ
ಹೌದಾ? ಏ ನೀವೆಲ್ಲ ಫಿಶ್ ಎಲ್ಲ ತಿಂದಿದ್ದು ಅದೆಲ್ಲ?
ಫಿಶ್. ಹೊನ್ನಾವರಕ್ಕೆ ಹೋಗಿ ಫಿಶ್ ತಿಂದೆ ಬಂದ್ರೆ ಮತ್ತೆ ಏನಿಲ್ಲ.
ಹ್ಮ್
ಕ್ಯಾಂಪ್ ಕ್ಯಾಂಪ್ ತರ
ಕ್ಯಾಂಪ್ ತರ ಹಾಕಿದ್ವಿ.
ಹ್ಮ್
ಆಮೇಲೆ ನಾವೊಂದು ಬೋಟ್ ಮೇಲೆ ಹೋಗಿದ್ವಿ, ಅಲ್ಲೆಲ್ಲೋ ಒಂದ್ ರೌಂಡು. ಸೊ ಅಲ್ಲಿ ಏನಿದೆ ಎಲ್ಲ ಎಂಜಾಯ್ ಮಾಡಿದ್ವಿ ಫ್ರೀ ಟೈಮ್ ಅಲ್ಲಿ.
ಓಕೆ,
ಆಲ್ಮೋಸ್ಟ್ ಸಿನಿಮಾ ಸಿನಿಮಾ ವಿಷಯದಲ್ಲೇ ಇದ್ವಿ, ಬಟ್ ಅದ್ರ ಕೆಲವೊಂದು ಟೈಮಲ್ಲಿ ಎಲ್ಲ ಎಂಜಾಯ್ ಮಾಡ್ಕೊಂಡಿದ್ವಿ.
ಎಂಜಾಯ್ ಮಾಡಿ.
ಅದು ಫಂಕ್ಷನ್ಗೆ ಹೋಗಿದ್ವಿ ಎಲ್ಲ ಒಂದ್ ಟೀಮ್ ಒಂದ್ಸತಿ.
ಈ ಟೀಮ್ ಕೋಆರ್ಡಿನೇಷನ್, ಟೀಮ್ ಅಂಡರ್ಸ್ಟ್ಯಾಂಡಿಂಗ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು
ಯಾಕಂದ್ರೆ ಒಂದಷ್ಟು ದಿನ ಸಿನಿಮಾ ಮಾಡಬೇಕು, ಆ ಟಯರ್ಡ್ನೆಸ್ ಕಾಣಬಾರ್ದು, ಅದನ್ನ ಕ್ಯಾರಿ ಮಾಡ್ಬೇಕು.
ಹೌದು,
ಈಗ ನೀವು ಹೇಳಿದ್ರಿ ಬೆಳಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಇರುತ್ತೆ ಅಂತ.
ಖಂಡಿತ
ಸೊ ಈ ಥರ ಎಂಜಾಯ್ಮೆಂಟ್ ಅಂತ ಇದ್ದಾಗ ಅದು ಅಷ್ಟು ಸ್ಟ್ರೆಸ್ ಅಂತಲೂ ಅನ್ಸಲ್ಲ ಅಂತ ಅನ್ಸುತ್ತೆ.
ಅನ್ಸಲ್ಲ. ಹೌದು,
ಈಗ ನಾನೇನಾದರೂ ಕ್ವೆಶನ್ ನಿಮ್ಮನ್ನ ಕೇಳಿದ್ರೆ ನೀವು ಉಲ್ಟಾ ಆನ್ಸರ್ ಮಾಡಿ ಅನ್ನೋದಾದ್ರೆ ಉಲ್ಟಾ ಮಾಡ್ಬೇಕೀಗ. ನೀವು ನೇರ ಆನ್ಸರ್ ಮಾಡಿದ್ರೆ ನೇರ ಹೇಳಿ.
ಉಲ್ಟಾ ಆನ್ಸರ್ ಮಾಡಿ ಅಭ್ಯಾಸ ಇಲ್ವೇ?
ಅದಕ್ಕೆ ನಾನು ಹೇಳ್ತೀನಿ, ಏನಾದರೂ ಕೇಳಿದ್ರೆ ನೀವು ಅದಕ್ಕೆ ಉಲ್ಟಾ ಆನ್ಸರ್ ಹೇಳಿ, ಓಕೆನಾ?
ಹ್ಮ್ ಓಕೆ ಜೈ.
ನಿಮ್ಮ ಸಿನಿಮಾಗೆ ಹೀರೋಯಿನ್ ಬೇಕಿತ್ತು.
ನಮ್ಮ matsyagandha ಗೆ matsyagandha ಬೇಡ.
ಹ್ಮ್ ಓಕೆ. ನೀವು ಇನ್ನು ಮುಂದೆ ಡೈರೆಕ್ಷನ್ ಮಾಡೋದೇ ಇಲ್ಲ, ಮ್ಯೂಸಿಕ್.
ಮಾಡೇ ಮಾಡ್ತೀನಿ.
ನಿಮಗೆ ಬರೀ ಕಾಮಿಡಿ ಮಾತ್ರ ಇಷ್ಟ ಆಗುತ್ತೆ.
ಖಂಡಿತ ಇಲ್ಲ.
ನೀವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಪೊಲೀಸ್ ಆಫೀಸರ್ ಆಗಿ ನಟಿಸೋದಕ್ಕೇನೆ ಇಷ್ಟಪಡೋದು, ಯಾಕಂದ್ರೆ ಇದ್ರಲ್ಲಿ ಇಷ್ಟ ಆಗ್ಬಿಟ್ಟಿದೆ ಜನರಿಗೆ.
ಹಾಗೇನಿಲ್ಲ, ನಾನು ಕಳ್ಳ ಆಗೋಕೆ ಇಷ್ಟಪಡ್ತೀನಿ.
ನೀವು ಸುಳ್ಳ,
ಅದೇ ಅದು ಆಗೋಕೆ ಇಷ್ಟಪಡ್ತೀನಿ.
ಉಲ್ಟಾ ಹೇಳ್ಬೇಕು, ನೀವು ಸುಳ್ಳ.
ಏನಂತ
ಸಂದರ್ಭಕ್ಕೆ ತಕ್ಕ ಉತ್ತರ, ಸುಳ್ಳು ಆಗಿರ್ಬೋದು ಸತ್ಯನೂ ಆಗಿರ್ಬೋದು, ಹೇಳಕ್ಕಾಗಲ್ಲ.
There is no option, ಹೌದು ಇಲ್ಲ ಅಷ್ಟೇ.
ಅದೇ ಹೇಳಿದ್ನಲ್ಲ, ಸಿಚುವೇಶನಲ್ ಸುಳ್ಳು ಹೇಳ್ಬೋದು ಸತ್ಯನೂ ಹೇಳ್ಬೋದು, ಹೇಳಕ್ಕಾಗಲ್ಲ.
ನೀವು ಇನ್ ಮುಂದೆ ಸಿನಿಮಾದಲ್ಲಿ ನಟಿಸ್ತಾ ಇರ್ತೀರಲ್ವಾ?
ಇಲ್ಲ ಅಲ್ಲ, ಉಲ್ಟಾ ಹೇಳ್ತಾನೆ.
ಹೌದು.
ಹಾ ಹೌದು, ಮತ್ತೆ
ಇಲ್ಲ,
ಉಲ್ಟಾ ಹೇಳ್ಬೇಕು, ಮತ್ತೆ ನಿಜ ಆಗಿರ್ಬೋದು.
ಹೌದಾ?
ಹಾ
ಅದು ಇಲ್ಲ ಆದ್ರೆ ಹೌದು.
ಇದು ನಿಮ್ಮ ಕೊನೆ ಸಿನಿಮಾ ಅಲ್ಲ,
ಇಲ್ಲ, ಇನ್ನು ನಾಲ್ಕು ಸಿನಿಮಾ ರಿಲೀಸ್ ಇದೆ.
ಇದು ನಿಮ್ಮ ಕೊನೆ ಸಿನಿಮಾ ಅಲ್ಲ,
ಇದು ನಿಮ್ಮ ಕೊನೆ ಸಿನಿಮಾ
matsyagandha
ಉಲ್ಟಾ.
ಅಲ್ಲ.
matsyagandha ಕೊನೆ ಸಿನಿಮಾನೇ.
ನೀವು ಸಿನಿಮಾದಲ್ಲಿ ನಟ,
ಹಾ, matsyagandha ಕೊನೆ ಸಿನಿಮಾನೇ. matsyagandha ಪಾರ್ಟ್ ಟೂ ಬರ್ತಾ ಇಲ್ವಲ್ಲ.
ಅವ್ರು ಏನ್ ಹೇಳ್ತಿದ್ರು?
ನೀ ಏನ್ ಹೇಳ್ತಿದ್ದೆ ಕರೆಕ್ಟ್ ಆಗಿ ಹೇಳು.
ಅವ್ರು ನಿನ್ನೆ ನಿದ್ದೆ ಮಾಡಿಲ್ಲ.
ನೀನು ನಿದ್ದೆ ಮಾಡಿಲ್ವಾ? ಎಲ್ಲಿ ಪಾರ್ಟಿ ಹೋಗಿದ್ದೆ?
ಪಾರ್ಟಿಗೆ ಐಟಿಗೆ
ಹೌದು,
ಇದು ನಿಮ್ಮ ಕೊನೆ ಸಿನಿಮಾ ಅಲ್ಲ, ಉಲ್ಟಾ ಹೇಳ್ಬೇಕು.
ಅಲ್ಲ,
ಉಲ್ಟಾ ಇದು ನಿಮ್ಮ ಕೊನೆ ಸಿನಿಮಾ ಅಲ್ಲ.
ಉಲ್ಟಾ ಹೇಳ್ಬೇಕಾ?
ಹೌದು,
ಹಂಗಾರೆ ಇದು ಇದೇ ಕೊನೆ ಸಿನಿಮಾ.
ಇನ್ ಮುಂದೆ ನೀವು ಆಕ್ಟ್ ಮಾಡಲ್ಲ.
ಹಾ, ನಾ ಪ್ರತಿದಿನ ಆಕ್ಟ್ ಮಾಡ್ತಾ ಇರ್ತೀನಿ, ಅದನ್ನು ಆಕ್ಟಿಂಗ್.
ಈಗ ಮಾಡ್ತಾ ಇರೋದು ಅದನ್ನ ನೀವು ಉಲ್ಟಾ ಹೇಳ್ಬೇಕಿಲ್ಲ ಅನ್ಬೇಕಲ್ಲ,
ಇಲ್ಲ ಅನ್ನೋದು ಮ್ಯಾಟ್ರ್ ಬಂದಿರೋದು ಈಗ. ಹುಷಾರು,
ಉಲ್ಟಾ.
ಹಾ,
ಉಲ್ಟಾ.
ಓಕೆ, ಸೊ ನೀವು ಮಾಡಿರೋ ಐದು ಸಾಂಗ್ಸು ನಿಮಗೆ ಇಷ್ಟ.
ಇಷ್ಟ ಉಲ್ಟಾ ನನಗಿಷ್ಟ.
ನೀವು ಅನ್ಕೊಳ್ತಾ ಇದ್ರಿ ಈಗ ಕಾಮಿಡಿಯಲ್ಲಿ ಎಲ್ಲರೂ ನಿಮ್ಮನ್ನ ಇಷ್ಟಪಟ್ಟಿದ್ರು,
ವಿಲನ್ನಾಗೂ ಇಷ್ಟಪಟ್ಟಿದ್ದಾರೆ.
ಕೇಳಿ ಇಷ್ಟಪಟ್ಟಿದ್ರು. ಇನ್ ಯಾವುದೇ ಕಾರಣಕ್ಕೂ ನೀವು ಕಾಮಿಡಿ ಬಿಟ್ಟು ಇನ್ನೇನು ಮಾಡಲ್ಲ.
ಮಾಡಲ್ಲ,
ಇದ್ರಲ್ಲೇ ಮಾಡಿದಿರಲ್ಲ ನೆಗೆಟಿವ್ ಶೇಡ್.
ಇದು ಮಾಡಿದೆಲ್ಲ ಮಾಡ್ತೀನಿ.
ಇಲ್ಲ, ನನಗೆ ಅವರು ನೆಗೆಟಿವ್ ಶೇಡ್ ತುಂಬ ಇಷ್ಟ.
ಮಾಡ್ತೀವಿ.
ಅವರು ಹೋಗ್ಬೋದು.
ಅವರು ತುಂಬ ಪಾತ್ರಕ್ಕೆ ತುಂಬ ಚೆನ್ನಾಗಿ ಹೋಗ್ತಾರೆ.
ಇಲ್ಲ, ಪರ್ಸನಲಿ ನನಗೂ ನೆಗೆಟಿವ್ ಶೇಡ್ ಆಕ್ಟ್ ಮಾಡ್ಬೇಕು ಅಂತ ತುಂಬಾನೇ ಇಷ್ಟ. ಯಾಕಂದ್ರೆ ಅದರಲ್ಲಿ ಒಂದಷ್ಟು ಚಾಲೆಂಜ್ಗಳಿರುತ್ತೆ.
ಹ್ಮ್
ಈ ಕಾಮಿಡಿನಲ್ಲೂ ಸಹ ಒಂದಷ್ಟು ಚಾಲೆಂಜ್ ಇದೆ, ಅದೇ ತರ ನೆಗೆಟಿವ್ ಶೇಡ್ ಮಾಡ್ಬೇಕಾದ್ರೂ ಒಂದಷ್ಟು ಚಾಲೆಂಜ್ಗಳು ಬರುತ್ತೆ.
ಹ್ಮ್
ಇದನ್ ಕಾ ಇದನ್ ಕಾಮಿಡಿ ಮಾಡೋದು ನೀ ಹೇಳ್ತಿದ್ಯಾ,
ಹ್ಮ್
ಹ್ಮ್
ಕಾಮಿಡಿ ಮಾಡದೇ ಇರೋರು ಇವ್ನು ಹೇಳ್ತಾರೆ ಉಲ್ಟಾ.
ಇಲ್ಲ ಇಲ್ಲ, ಎರಡರಲ್ಲೂ ಚಾಲೆಂಜ್ ಇದೆ, ಎರಡರಲ್ಲೂ ಚಾಲೆಂಜ್ ಇದೆ.
ಕಾಮಿಡಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಂದ್ಬಿಡ್ತಾರೆ.
ಕಾಮಿಡಿ ನಗ್ಸೋದು ಕಷ್ಟ ಇದೆ, ಹಾಗೆ ಸೀರಿಯಸ್ ಪಾತ್ರಗಳನ್ನ ಮಾಡೋದು ಕಷ್ಟ ಇದೆ.
Okay, anyway thank you thank you so much.
Thank you.
So ಇಷ್ಟೊತ್ತು matsyagandha ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಹಾಗೆ ನೀವು ಇನ್ನೊಂದಷ್ಟು ಕ್ಯೂರಿಯಾಸಿಟಿ ಜಾಸ್ತಿ ಮಾಡಿದ್ರೆ ಒಂದೊಂದು ಪಾತ್ರದ್ದು ಕೂಡ ನಾವು ಅನ್ಕೊಂಡಂಗಲ್ಲ ಅನ್ನೋದನ್ನ ಇಲ್ಲೇ ಅನಿಸ್ತಾ ಇದೆ.
ಹೌದು, ಟೋಟಲಿ ಸಿನಿಮಾನೇ ಹಂಗಿರುತ್ತೆ.
ಸಿನಿಮಾನೇ ಹಂಗಿರುತ್ತೆ. ಹಂಗಿರೋ ಡೆಫಿನೆಟ್ ಆಗಿ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡ್ಬೇಕು.
ಖಂಡಿತ
ಸೊ ನಿಮಗೆ all the very best and cinema success ಆಗಲಿ. ಆ್ಯಂಡ್ ನಿಮಗೂ ಕೂಡ all the very best. And ಒಳ್ಳೆ ಐದು ಸಿನಿಮಾಗಳು, ಐದು ಸಾಂಗ್ಗಳು ಕೊಟ್ಟಿದ್ದೀರಾ, ಒಳ್ಳೆ ಸಿನಿಮಾ ಕೊಡ್ತೀನಿ ಅಂತ ಹೇಳಿದ್ದೀರಾ.
ಖಂಡಿತ.
ಆದಷ್ಟು ಬೇಗ ಕೊಡಿ ಒಳ್ಳೆ ಸಿನಿಮಾನ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾನ.
Thank you, ಖಂಡಿತ.
ಆ್ಯಂಡ್ ನಿಮಗೂ ಕೂಡ all the very best and thank you thank you so much.
Thank you.
Yes, ನೋಡಿದ್ರಲ್ಲ matsyagandha ಸಿನಿಮಾ ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಥಿಯೇಟ್ರಿಗೆ ಬರ್ತಾ ಇದೆ. ಆ್ಯಂಡ್ ಕರಾವಳಿ ಭಾಗದ ಅಲ್ಲಿನ ಸಂಪ್ರದಾಯ ಇರ್ಬೋದು, ಜನರ ಭಾಷೆ ಇರ್ಬೋದು, ಅಲ್ಲಿ ಕಲ್ಚರ್ ಬಗ್ಗೆ ಇರುವಂಥ ಕಥೆನ ಹೇಳ್ತಾ ಇರುವಂಥದ್ದು matsyagandha. ಸೊ ನೀವು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಇದ್ದೀವಿ. Thanks.